Hello everyone, welcome back to Sahana Kishore vlog. ಇದು ಫ್ರೈಡೇ ಲಾಗ್ಗೆ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಒಂದು ಸ್ವಲ್ಪ ಅವತ್ತೇ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಟೈಮ್ ಇರಲಿಲ್ಲ ಅಂತ ಹೇಳಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ದೇವ್ರ ಮನೆ ಎಲ್ಲ ಹಬ್ಬದಲ್ಲಿ ಕ್ಲೀನ್ ಮಾಡಿಬಿಟ್ಟು ಅಮ್ಮನ ಮನೆಗೆ ಹೋಗಿದ್ದೆ ಅಲ್ವಾ, ಅಲ್ಲಿಂದ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು ಅಂಥೇಳಿ ಎಲ್ಲನೂ ತೆಗ್ದು ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಮ್ಮ ಮನೆ ದೇವ್ರಿಗೂ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಆಲ್ರೆಡಿ ಹಳೆ ಲಾಗಲ್ಲೇ ಹೇಳಿದ್ನಲ್ಲ, ಅದರಿಂದ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನಾನಂತೂ ಜಾಸ್ತಿ ದೇವ್ರ ಪಾತ್ರೆನ ತೊಳೆಯೋದಕ್ಕೆ ಹೋಗೋದಿಲ್ಲ, ಒಂದು ಹದಿನೈದು ದಿನಕ್ಕೆ ಒಂದ್ಸಲ ತೊಳಿತೀನಿ ಅಷ್ಟೇ. ಏಕೆಂದರೆ ಅದನ್ನು ಕೂಡ ಜಾಸ್ತಿ ತೊಳಿಬಾರ್ದು ಅಂತ ಹೇಳ್ತಾರೆ. ಆದ್ದರಿಂದ ನಾನು ನನಗೆ ಯಾವಾಗ ಅದು ಒಂದು ಸ್ವಲ್ಪ ಗಲೀಜಾಗಿದೆ ಅಂತ ಅನಿಸುತ್ತೆ, ಮತ್ತು ಈ ಥರ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗುವಾಗ ಆ ಥರ ಟೈಮಲ್ಲಿ ತೊಳ್ಕೊತೀನಿ. ನಾನು ಜಾಸ್ತಿ ಏನೂ ಇಟ್ಕೊಂಡಿಲ್ಲ. ಕಳಶದ ಚೊಂಬು ಮತ್ತು ಅರ್ಶಿನ ಕುಂಕುಮದ ಬಟ್ಲು, ದೀಪ, ಗಂಟೆ ಮತ್ತು ಮಂಗಳಾರತಿ ಬೆಳಗೋದು ಮತ್ತು ಧೂಪ ಹಾಕೋದು ಇಷ್ಟನ್ನೇ ಇಟ್ಕೊಂಡಿರೋದು. ಜಾಸ್ತಿ ಬೇರೆ ಪದಾರ್ಥಗಳು ಇಟ್ಕೊಂಡಿಲ್ಲ. ಹಾಗೆ ದೇವ್ರ ವಿಗ್ರಹಗಳನ್ನ ಮನೇಲಿ ಇಟ್ಕೊಂಡಾಗ ಅದಕ್ಕೆ ಅಭಿಷೇಕ ಮಾಡಬೇಕಂತೆ. ಆದ್ದರಿಂದ ಆ ದೇವ್ರ ವಿಗ್ರಹಗಳನ್ನ ಕೆಲವೊಬ್ಬರು ಇಟ್ಕೊಂಡಿದ್ರೆ ಅದಕ್ಕೆ ನೀವು ಆದಷ್ಟು ಜೇನುತುಪ್ಪ, ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಹಾಲು ಈ ಥರ ಹಾಕಿ ಅದಕ್ಕೆ ಅಭಿಷೇಕ ಮಾಡಿ ಪೂಜೆ ಮಾಡಿ ತುಂಬಾ ಒಳ್ಳೆಯದು. ಆ ಥರ ಅಭಿಷೇಕ ಏನೂ ಮಾಡೋಕ್ಕಾಗಲ್ಲ ಅನ್ನೋರು ವಿಗ್ರಹಗಳನ್ನ ಮನೇಲಿ ಇಟ್ಕೋಬೇಡಿ, ಅದು ಅದು ಸ್ವಲ್ಪ ಪ್ರಾಬ್ಲಮ್ಮೇ ಆಗುತ್ತೆ ಹೊರತು ಒಳ್ಳೆಯದಂತೂ ಆಗೋದಿಲ್ಲ. ಆದ್ದರಿಂದ ನಾನು ಕೂಡ ವಿಗ್ರಹಗಳನ್ನ ಇಟ್ಕೊಂಡಿಲ್ಲ, ಮಾಮೂಲಿ ದೇವ್ರ ಫೋಟೋಗಳನ್ನ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮಾಮೂಲಿ ಪೂಜೆ ಸಾಮಾನುಗಳೇನೇನು ಬೇಕೋ ಇಟ್ಟು ಅದನ್ನು ಸಿಂಪಲಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಕಾಮಾಕ್ಷಿ ದೀಪ ಅಂತಲೂ ಕೂಡ ಹೇಳ್ತಾರೆ. ಅದನ್ನು ಕಾಮಾಕ್ಷಿ ದೀಪನ ತುಪ್ಪದ ದೀಪ ಮಾಡಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಅಂದರೆ ಮನೆಯಲ್ಲೇ ತುಪ್ಪನ ಮಾಡಿ ಇಟ್ಕೊಂಡಿರಬೇಕು. ಹೊರ್ಗಡೆಯಿಂದ ತಂದು ಎಲ್ಲ ಮಾಡಿದ್ರು ಕೂಡ ಹೊರ್ಗಡೆ ಯಾವುದೋ ಒಂದು ಬೆಣ್ಣೆನ ಯೂಸ್ ಮಾಡಿರ್ತಾರೆ ಅಥವಾ ಯಾವುದೋ ಒಂದು ಕೊಬ್ಬನ್ನ ಯೂಸ್ ಮಾಡಿರ್ತಾರೆ ಅನ್ನೋದು ನಿಜವಾಗ್ಲೂ ಗೊತ್ತಿರೋದಿಲ್ಲ ಅಲ್ವಾ. ಹಾಗೆ ಬೆಣ್ಣೆ ಕರಗಿಸುವಾಗಲೂ ಅಷ್ಟೇ ಸ್ನಾನ ಮಾಡಿ ಮಡಿಯಿಂದ ಕರಗಿಸಿ ಇಟ್ಕೋಬೇಕು. ಅದನ್ನು ಕೂಡ ಮಡಿಯಿಂದ ಮಾಡಿ ಇಟ್ಕೊಂಡಿದ್ದಾಗ ಕಾಮಾಕ್ಷಿ ದೀಪನ ತುಪ್ಪ ತುಪ್ಪ ಹಾಕಿ ಹಚ್ಚಿದ್ರೆ ನಾವೇನೇ ಒಂದು ಸಂಕಲ್ಪನ ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ನಾನು ಕೆಲವೊಂದು ಸಲ ಏನಾದರೂ ಪೂಜೆ ಮಾಡುವಾಗ ಅಥವಾ ನನಗೆ ಏನಾದರೂ ಒಂದು ಹರಕೆನ ಕಟ್ಕೋಬೇಕು ಅಂತ ಅನ್ನುವಾಗ ನಾನು ಕೂಡ ಅಷ್ಟೇ ಕಾಮಾಕ್ಷಿ ದೀಪನ ಇಟ್ಟು ಪೂಜೆ ಮಾಡ್ತೀನಿ. ಡೈಲಿ ಇಡೋದಿಲ್ಲ, ನನಗೇನೋ ಒಂದು ಸಂಕಲ್ಪ ಮಾಡ್ಕೋಬೇಕು, ನಾನೇನೋ ಒಂದು ಹರಕೆನ ಮಾಡ್ಕೋಬೇಕು ಅನ್ನೋ ಟೈಮಲ್ಲಿ ಸಂಕಲ್ಪ ಪೂಜೆನ ಅಂದರೆ ಹರಕೆ ಪೂಜೆನ ಮಾಡ್ತೀನಿ. ಆವಾಗ ಕಾಮಾಕ್ಷಿ ದೀಪನ ಇಟ್ಟು ನಾನು ಪೂಜೆನ ಮಾಡ್ತೀನಿ.
ಹಾಗೆಯೇ ಮನೆ ಅಂದಮೇಲೆ ಕೆಲವೊಂದು ಸಣ್ಣ ಪುಟ್ಟ ನಿಯಮಗಳ ಬಗ್ಗೆ ನಾವು ತಿಳ್ಕೊಂಡೇ ಇರಬೇಕಾಗಿರುತ್ತೆ. ಏಕೆಂದರೆ ಬರ್ಲು ತರುವಾಗ ನಾವು ಶುಕ್ರವಾರ ಮತ್ತು ಮಂಗಳವಾರ ಬರ್ಲನ್ನ ಮನೆಗೆ ತಗೊಬರಬಾರ್ದು ಅಂತ ಹೇಳ್ತಾರೆ. ಹಾಗೆಯೇ ಬರ್ಲನ್ನ ಮನೇಲಿ ನಿಲ್ಲಿಸಿ ಇಡಬಾರ್ದು, ಅದು ಒಂದು ನಿಯಮ.
ಹಾಗೆಯೇ ವೀಳ್ಯದೆಲೆನೂ ಕೂಡ ಅಷ್ಟೇ, ಶುಕ್ರವಾರ ಅಥವಾ ಮಂಗಳವಾರ ಈಸ್ಕೊಂಬರೋದು ಬೇರೆ ಕಡೆಯಿಂದ ಆ ಥರನೂ ಕೂಡ ಮಾಡಬಾರ್ದು. ಹಾಗೆಯೇ ವೀಳ್ಯದೆಲೆನ ಈಸ್ಕೋವಾಗ ಯಾವುದಾದ್ರೂ ಅಡಿಕೆ ಅಂದರೆ ಚೂರು ಅಡಿಕೆ ಆಗಿರ್ಬೋದು ಅಥವಾ ಬಟ್ಲಡಿಕೆ ಆಗಿರ್ಬೋದು, ಯಾವುದಾದ್ರೂ ಒಂದು ಅಡಿಕೆ ಜೊತೆ ಈಸ್ಕೋಬೇಕು. ಬರೀ ಎಲೆನೂ ಕೂಡ ಈಸ್ಕೋಬಾರ್ದು. ಅದರಿಂದನೂ ಕೂಡ ಒಂದು ಸ್ವಲ್ಪ ದರಿದ್ರ ಅಂದರೆ ಒಂದು ನಕಾರಾತ್ಮಕ ಶಕ್ತಿ ಇರುತ್ತೆ ಅಂತ ಹೇಳಿ ಅದನ್ನು ಕೂಡ ಒಂದು ನಿಯಮ ಇದೆ. ಈ ರೀತಿ ಒಂದು ಸಣ್ಣ ಪುಟ್ಟ ನಿಯಮಗಳು ಕೂಡ ನಾವು ತಿಳ್ಕೊಬೇಕಾಗಿರತ್ತೆ. ಹಾಗೆ ಕ್ಯಾಲೆಂಡರ್ನು ಕೂಡ ಅಷ್ಟೇ, ಯಾವ ಪ್ಲೇಸಲ್ಲಿ ತಗ್ಲಾಕಿದ್ರೆ ಒಳ್ಳೆಯದಾಗತ್ತೆ ಅಂಥೇಳಿ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಪಶ್ಚಿಮ ದಿಕ್ಕಲ್ಲಿ ಕ್ಯಾಲೆಂಡರ್ನ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಗಡಿಯಾರನೂ ಅಷ್ಟೇ, ನಾವು ಓಡಾಡೋಂಥ ಒಂದು ಪ್ಲೇಸಲ್ಲಿ ಗಡಿಯಾರನ ಇಟ್ಕೊಂಡ್ರೆ ಅದರಿಂದನೂ ಕೂಡ ನಮಗೆ ತೊಂದರೆ ಆಗುತ್ತೆ. ಯಾವತ್ತೂ ಗಡಿಯಾರ ಪಶ್ಚಿಮ ದಿಕ್ಕಿಗೆ ಇರಬೇಕು, ಅದು ಕೂಡ ಅಷ್ಟೇ, ಅದು ಒಂದು ನಿಯಮ. ಈ ರೀತಿ ಸಣ್ಣ ಪುಟ್ಟ ನಿಯಮಗಳನ್ನ ನಾವು ತಿಳ್ಕೊಬೇಕಾಗಿರತ್ತೆ. ಈ ರೀತಿ ಎಲ್ಲ ತಿಳ್ಕೊಂಡು ಸಿಂಪಲಾಗಿ ನಾನು ಪೂಜೆನ ಮಾಡ್ತೀನಿ. ಕೆಲವೊಂದು ನಿಯಮಗಳನ್ನೂ ಕೂಡ ಪಾಲಿಸ್ತೀನಿ. ಹಾಗೆ ನಿಮ್ಗಳಿಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಮಾಡುವಾಗಲೂ ಅಷ್ಟೇ, ಬೆಳಗಿನ ಜಾವನೇ ಎದ್ದು ಪೂಜೆ ಮಾಡಬೇಕು ಅನ್ನೋದೇನಿಲ್ಲ. ರಾಹುಕಾಲ ಅಥವಾ ಗುಳಿಕಾಲ ಯಾವ ರೀತಿ ಟೈಮಿಂಗ್ಸ್ ಇರುತ್ತೋ ನೋಡಿಕೊಂಡು ಯಾವ ಟೈಮ್ ಚೆನ್ನಾಗಿರುತ್ತೋ ಆ ಟೈಮಲ್ಲಿ ನೀವು ಬೆಳಗ್ಗೆ ಟೈಮ್ ಪೂಜೆ ಮಾಡ್ಬೋದು. ಸಂಜೆ ಟೈಮಲ್ಲಿ ಮಾಡ್ತೀವಿ ಅಂದರೆ ಏಳು ಗಂಟೆ ಒಳಗಡೆ ನೀವು ಪೂಜೆ ಮಾಡಬೇಕು. ಸಂಜೆ ಏಳು ಗಂಟೆ ಮೇಲೆ ಪೂಜೆ ಮಾಡಿದ್ರೆ ಅದು ದೇವರಿಗೆ ಸಲ್ಲೋದಿಲ್ಲ. ಈ ರೀತಿ ಸಣ್ಣ ಪುಟ್ಟ ನಿಯಮಗಳನ್ನ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಉಪ್ಪನ್ನ ಮನೆಗೆ ತರುವಾಗಲೂ ಅಷ್ಟೇ, ಶುಕ್ರವಾರ ಆಗಲಿ ಅಥವಾ ಮಂಗಳವಾರ ಆಗಲಿ ಮನೆಗೆ ತಗೊಬರಬಾರ್ದು, ಅದು ಕೂಡ ಒಂದು ನಿಯಮನೇ. ಇದನ್ನು ಕೂಡ ನೀವು ತಿಳ್ಕೊಬೇಕು. ಅಂದರೆ ಕೆಲವೊಬ್ಬರು ಚೆನ್ನಾಗಿ ಇದ್ರ ಬಗ್ಗೆ ತಿಳ್ಕೊಂಡಿರ್ತಾರೆ, ಬಟ್ ಕೆಲವೊಬ್ಬರು ತಿಳ್ಕೊಂಡಿರಲ್ಲ ಅಂತೇಳಿ ನನಗೆ ಗೊತ್ತಿರೋಂಥ ಕೆಲವೊಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆಯೇ ಹೊಸ್ಲನ್ನ ಪೂಜೆ ಎಲ್ಲ ಮಾಡಿರ್ತೀವಿ, ರಂಗೋಲಿ ಕೂಡ ಬಿಟ್ಟಿರ್ತೀವಿ. ಬಟ್ ಕ್ಲೀನ್ ಮಾಡೋ ಟೈಮಲ್ಲಿ ಬರಲು ತೊಗೊಂಡು ಕ್ಲೀನ್ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು ರಂಗೋಲಿ ಎಲ್ಲ ನೀಟಾಗಿ ಬಟ್ಟೆಲೇನೆ ಕ್ಲೀನ್ ಮಾಡ್ಕೋಬೇಕು. ಬರ್ಲೂ ಕೂಡ ಹೊಸ್ಲಿಗೆ ತಾಕಿಸ್ಬಾರ್ದು. ಈ ರೀತಿ ಒಂದು ಸಣ್ಣ ಪುಟ್ಟ ನಿಯಮಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಪಾತ್ರೆನೂ ಕೂಡ ಕ್ಲೀನ್ ಮಾಡಿ, ಹಾಗೆ ನಾನು ಒಂದು ಅಂಗಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ದೀನಿ ನೋಡಿ, ಅಲ್ಲೂ ಕೂಡ ದೇವ್ರ ಪಾ ಫೋಟೋ ಎಲ್ಲನೂ ಕೂಡ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಅಲ್ಲೂ ಕೂಡ ಪೂಜೆ ಮಾಡೋಕ್ಕೆಲ್ಲನೂ ಕೂಡ ರೆಡಿ ಮಾಡಿಕೊಂಡು ಪೂಜೆನೂ ಕೂಡ ಮಾಡಿದೆ. ಮನಸ್ಸಿಗೇನೋ ಒಂಥರ ಸಮಾಧಾನ ಸಿಗುತ್ತೆ. ಮನೇಲೆಲ್ಲ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟಾಗಿ ಕ್ಲೀನ್ ಮಾಡೋವರೆಗೂ ನಾನೇನು ಮಾಡೋಕ್ಕೋಗಲ್ಲ. ನಂದು ಅದೊಂದು ನಿಯಮ ಇದೆ. ಏಕೆಂದರೆ ಅರ್ಧಂಬರ್ಧ ಮನೇಲಿ ಇರೋಂಥ ಗಲೀಜು ಹಂಗೆ ಇರುತ್ತೆ. ಮೇಲೆ ಮಾತ್ರ ಕಸ ಗುಡಿಸಿ ಒರೆಸ್ಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ರೆ ಯಾರಾದರೂ ಮನೆಗೆ ಬಂದ ತಕ್ಷಣ ಏನಪ್ಪ ಇಷ್ಟು ಬೇಗ ಪೂಜೆ ಮಾಡಿಬಿಟ್ಟಿದ್ದಾರೆ ಅಂತ ಅನ್ನಲಿ ಅನ್ನೋ ಒಂದು ಕಾರಣಕ್ಕೆ ಯಾವತ್ತೂ ಪೂಜೆ ಮಾಡಬಾರ್ದು. ಪೂಜೆ ಮಾಡ್ತೀವಿ ಅಂದಮೇಲೆ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ಯಾವುದೇ ಒಂದು ಗಲೀಜಿರಬಾರ್ದು, ನಿಧಾನ ಆದರೂ ಸರಿಯೇ ನೀಟಾಗಿ ಮಾಡಬೇಕು ಅನ್ನೋದು ನನ್ನ ನಾನು ಪಾಲಿಸೋಂಥ ನಿಯಮ.
ಹಾಗೆಯೇ ಆತ್ರಕ್ಕೆ ಅಂದರೆ ಇವತ್ತು ಪೂಜೆ ಮಾಡಿಬಿಡ್ಬೇಕು, ಬೇಗ ಮುಗಿಸ್ಬಿಡ್ಬೇಕು, ಫಸ್ಟ್ ಪೂಜೆ ಕೆಲಸ ಮುಗಿಸ್ಬಿಡ್ಬೇಕು ಅನ್ನೋ ಥರ ಯಾವತ್ತೂ ಪೂಜೆ ಮಾಡೋಕ್ಕೆ ಹೋಗ್ಬಾರ್ದು. ನಮಗೆ ಇವಾಗ ಟೈಮ್ ಸಿಕ್ಕಿಲ್ಲ ಅಂದರೆ, ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ನಿಧಾನಕ್ಕೆ ಪೂಜೆ ಮಾಡ್ಬೋದು. ಒಟ್ನಲ್ಲಿ ಪೂಜೆ ಮಾಡೋ ಟೈಮಲ್ಲಿ ನಾವು ಶಾಂತವಾಗಿ ನೆಮ್ಮದಿಯಿಂದ ಪೂಜೆ ಮಾಡೋ ಥರ ಮಾಡಬೇಕು ಅಂಥೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಲಾಗು ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಯೂಟ್ಯೂಬಿಂದ ನನಗೆ ಪೇಮೆಂಟ್ ಕೂಡ ಬಂದಿದೆ. ಆಲ್ರೆಡಿ ಗುರುವಾರನೇ ಬಂತು. ಗುರುವಾರ ಬಂದಿದ್ದು ನಂಗೆ ನಿಜವಾಗ್ಲೂ ಖುಷಿಯಾಗಿದೆ. ಅದ್ರ ಬಗ್ಗೆ ಕೂಡ ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಲೆಂತಿ ಆಗುತ್ತೆ ಅಂತ ಈ ಒಂದು ಲಾಗಲ್ಲಿ ಕೆಲವೊಂದು ನಿಯಮಗಳನ್ನ ನಿಮಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅಂಗಡಿ ಕೂಡ ಮಾಡ್ಕೊಂಡಿದ್ದೀನಿ. ಆದಷ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಹಾಗೆಯೇ ಕ್ರೀಮ್ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ, ಯಾವ ಕ್ರೀಮು ಅಂತೇಳಿ. ತುಂಬ ಜನ ಕ್ರೀಮ್ ಬಗ್ಗೆ ಕೇಳಿದರೆ ಅದ್ರ ಬಗ್ಗೆಯೂ ಕೂಡ ಒಂದು ವೀಡಿಯೋ ಮಾಡಿದ್ದೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಮಾಡಿ. ಇದು ನಮ್ಮೂರಲ್ಲಿ ಮಾಡಿರೋಂಥ ತಾಯಿ ಚಾಮುಂಡೇಶ್ವರಿಗೆ ಮಾಡಿರೋಂಥ ಒಂದು ಅಲಂಕಾರನ ತೋರಿಸಿ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.